ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಗಣೇಶ ಚತುರ್ಥಿ, ಈದ್ ಮಿಲಾದ್ಗೆ ಕೌಂಟ್ಡೌನ್ ಶುರುವಾಗಿದೆ. ಡಿಜೆ ಸೌಂಡ್ ಹಾಕೊಂಡು ಅದ್ಧೂರಿಯಾಗಿ ಸಂಭ್ರಮಿಸಲು ಸಿದ್ಧತೆಯೇನೋ ನಡೀತಾ ಇತ್ತು. ಆದರೆ ಮೆರವಣಿಗೆ ವೇಳೆ ಡಿಜೆಗೆ ಸರ್ಕಾರ ಇದೀಗ ಬ್ರೇಕ್ ಹಾಕಿದೆ. ಇದರ ಮಧ್ಯೆ ಫ್ರೀ ಗಣಪತಿ ಪಾಲಿಟಿಕ್ಸ್ ಕೂಡ ಸದ್ದು ಮಾಡ್ತಾ ಇದೆ.
ಮುಗಿಲು ಮುಟ್ಟೋ ರೀತಿ ಡಿಜೆ ಸೌಂಡ್, ವಯಸ್ಸಿನ ಹಂಗಿಲ್ಲದೆ ಹುಚ್ಚೆದ್ದು ಕುಣಿಯುತ್ತಿದ್ರು. ಆದ್ರೆ ಇದಕ್ಕೆಲ್ಲ ಸರ್ಕಾರ ತಣ್ಣೀರು ಎರಚಿದೆ. ಗಣಪತಿ ಮೆರವಣಿಗೆ ವೇಳೆ ಡಿಜೆಗೆ ಬ್ರೇಕ್. ರಾಜ್ಯ ಸರ್ಕಾರದ ನಿರ್ಧಾರಕ್ಕೆ ಸಿಡಿದೆದ್ದ ಜನರು. ವಿಘ್ನ ವಿನಾಯಕ ಗಣೇಶನ ಹಬ್ಬಕ್ಕೆ ಕೌಂಟ್ಡೌನ್ ಶುರುವಾಗಿದೆ. ಗಲ್ಲಿ ಗಲ್ಲಿಯಲ್ಲೂ ಗಣೇಶನ ಮೂರ್ತಿ ಪ್ರತಿಷ್ಠಾಪಿಸಬೇಕು, ಅದ್ಧೂರಿಯಾಗಿ ಲೈಟಿಂಗ್, ಡಿಜೆ ಅಂತೆಲ್ಲ ಸಿದ್ಧತೆ ಮಾಡ್ತಿದ್ದಾರೆ. ಆದ್ರೆ ರಾಜ್ಯ ಸರ್ಕಾರ ಡಿಜೆಗೆ ಬ್ರೇಕ್ ಹಾಕಿದೆ. ಇದರಿಂದ ರಾಜ್ಯಾದ್ಯಂತ ಆಕ್ರೋಶ ವ್ಯಕ್ತವಾಗ್ತಿದೆ. ನಿನ್ನೆ ದಾವಣಗೆರೆಯಲ್ಲಿ ಹಿಂದೂ ಪರ ಸಂಘಟನೆ ಕಾರ್ಯಕರ್ತರು ಸಿಡಿದೆದ್ದಿದ್ರು. ನಗರದ ಜಯದೇವ ವೃತ್ತದಲ್ಲಿ ರಸ್ತೆ ತಡೆದು ಆಕ್ರೋಶ ವ್ಯಕ್ತಪಡಿಸಿದ್ರು.
ಈ ಸರ್ಕಾರ ಅನಗತ್ಯವಾಗಿ ಷರತ್ತುಗಳನ್ನ ಹಾಕಿ ನಮ್ಮ ಹಿಂದೂಗಳ ಹಕ್ಕನ್ನು ದಮನ ಮಾಡಕ್ಕೆ ಈ ಸರ್ಕಾರಕ್ಕೂ ಹಕ್ಕನ್ನು ಕೊಟ್ಟಿಲ್ಲ. ನಾವು ಡಿಜೆ ಹಾಕಿದ್ರೆ ಕೇಸ್ ಹಾಕ್ತೀವಿ. ಮಿಲಿಟರಿ ಆಡಳಿತ ಅಲ್ಲ, ಇದು ಪ್ರಜಾಪ್ರಭುತ್ವ.
ಉತ್ತರ ಕನ್ನಡದಲ್ಲೂ ಗಣೇಶ ಚತುರ್ಥಿ, ಈದ್ ಮಿಲಾದ್ಗೆ ಭರದ ಸಿದ್ಧತೆ ನಡೆಯುತ್ತಿದೆ. ಮೆರವಣಿಗೆ ವೇಳೆ ಜಿಲ್ಲೆಯಲ್ಲೂ ಡಿಜೆ ನಿಷೇಧಿಸಲಾಗಿದೆ. ಆದ್ರೆ ಡಿಜೆಗೆ ಅವಕಾಶ ನೀಡುವಂತೆ ಮನವಿ ಮಾಡಲಾಗ್ತಿದೆ. ಹೀಗಾಗಿ ನಿನ್ನೆ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಶಾಂತಿ ಪಾಲನಾ ಸಭೆ ನಡೆಯಿತು. ಸಂಘಟನೆಗಳ ಮನವಿಗೆ ಡಿಸಿ ಒಪ್ಪಲಿಲ್ಲ.
ಆ ಲೈಟ್ ಇರ್ತದೆ, ಅದಕ್ಕೆ ತಕ್ಕಂತ ಸ್ವಲ್ಪ ಸೌಂಡ್ ಇರ್ತದೆ ಮೇಡಮ್. ಅದಕ್ಕೋಸ್ಕರ ಒಂದು ಒಂದು ಮೂರರಿಂದ ನಾಲ್ಕು ಗಂಟೆ ಅಷ್ಟೇ. ಅಂದ್ರೆ ಒಂದೇ ಕಡೆ ನಿಂತ್ಕೊಳ್ಳೋದಿಲ್ಲ, ಗಣಪತಿ ವಿಸರ್ಜನೆ ಸಂದರ್ಭದಲ್ಲಿ ಹೋಗ್ತಾನೆ ಇರ್ತದೆ. ಅದಕ್ಕೋಸ್ಕರ ಒಂದು ಅವಕಾಶ ಮಾಡಿಕೊಡ್ಬೇಕು.
ಹುಬ್ಬಳ್ಳಿಯಲ್ಲೂ ಅದ್ಧೂರಿ ಗಣೇಶೋತ್ಸವ ಆಚರಿಸಲಾಗುತ್ತೆ. ವಿಸರ್ಜನೆ ವೇಳೆ ಭರ್ಜರಿ ಮೆರವಣಿಗೆ ನಡೆಯುತ್ತೆ. ಈ ಬಾರಿ ಡಿಜೆ ಬದಲು ಜಗ್ಗಲಿಗೆ, ಡೊಳ್ಳು ಕುಣಿತ ಸೇರಿದಂತೆ ಸಾಂಪ್ರದಾಯಿಕ ಕಲಾ ತಂಡಗಳನ್ನ ಕರೆಸಲು ಆಯೋಜಕರು ಮುಂದಾಗಿದ್ದಾರೆ. ಶಿವಮೊಗ್ಗದಲ್ಲಿ ಶಾಂತಿಯುತ ಹಬ್ಬಕ್ಕೆ ಖಾಕಿ ಸಿದ್ಧತೆ ಮಾಡಿಕೊಂಡಿದೆ. ಜಿಲ್ಲೆಯಲ್ಲಿ ಸಣ್ಣ ಪುಟ್ಟ ವಿಚಾರಕ್ಕೆ ಗಲಾಟೆ ನಡೆಯುತ್ತದೆ. ಆದ್ರಿಂದ ಸಾರ್ವಜನಿಕ ಗಣೇಶ ಪ್ರತಿಷ್ಠಾಪನೆಗೆ ಅನುಮತಿ ಪಡೆಯಬೇಕು, ಅನಗತ್ಯ ಫ್ಲೆಕ್ಸ್ ಬ್ಯಾನರ್ ಹಾಕುವಂತಿಲ್ಲ ಎಂದೆಲ್ಲ ನಿಯಮ ಹಾಕಿದ್ದು ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ದಾರೆ. ಇನ್ನು ತುಮಕೂರಿನಲ್ಲೂ ಕೆಲವು ರೂಲ್ಸ್ ಹಾಕಲಾಗಿದೆ.
ಕೆಲವು ಕಂಡೀಷನ್ ಸ್ವಲ್ಪ
ಇತ್ತ ಚನ್ನಪಟ್ಟಣದಲ್ಲಿ ಗಣೇಶನ ಪಾಲಿಟಿಕ್ಸ್ ಶುರುವಾಗಿದೆ. ಶಾಸಕ ಸಿಪಿ ಯೋಗೇಶ್ವರ್ ಹಾಗೂ ಜೆಡಿಎಸ್ ಅಧ್ಯಕ್ಷ ಎಚ್ ಸಿ ಜಯಮುತ್ತು ಫ್ರೀ ಗಣೇಶ ಹಂಚುತ್ತಿದ್ದಾರೆ. ನಿಮ್ಮ ಗಣೇಶ ಮೂರ್ತಿಯನ್ನ ಬುಕ್ಕಿಂಗ್ ಮಾಡಿಕೊಳ್ಳಿ ಅಂತ ಆಫರ್ ನೀಡಿದ್ದಾರೆ. ಇದರಿಂದ ಗಣೇಶ ಮೂರ್ತಿ ವ್ಯಾಪಾರಿಗಳು ಪರದಾಡುವಂತಾಗಿದೆ.
ವರ್ಷಾನುಗಟ್ಲೆಯಿಂದ ನಾವು ಮಾಡಿ ಇದು ಮಾಡಿ ಇವಾಗ ಬುಕ್ಕಿಂಗ್ ಮಾಡಿರೋರು ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಅದರಿಂದ ನಮಗೆ ಭಾರಿ ಸಮಸ್ಯೆ ಆಗಿದೆ. ಇಲ್ಲ ನಮ್ಮ ಹತ್ರ ಅವ್ರು ತೊಗೊಂಡ್ರು ಅವ್ರು ಸಂತೋಷ, ಇಲ್ಲ ಮುಂಚಿತವಾಗಿ ಹೇಳಿದ್ರು ನಮ್ಗೆ ಸಂತೋಷ.
ಕೇಳೋರು ಇಲ್ಲ, ತಗೊಳ್ಳೋರು ಇಲ್ಲ, ಹಂಗಾಗಿದೆ. ಈಗ ಬರೀ ಬಾಡಿಗೆ ಕಟ್ಟಿ, ಗೋಡನ್ ಬಾಡಿಗೆ ಕಟ್ಟಿ, ತಂದಿರೋದಕ್ಕೆ ಬಡ್ಡಿ ಕಟ್ಟಿನೇ ಸುಸ್ತಾಗ್ಬಿಡ್ತೀವಿ.
ಏನೇ ಹೇಳಿ, ವಿಘ್ನಗಳನ್ನ ನಿವಾರಿಸೋ ವಿನಾಯಕನ ಹಬ್ಬ ಶಾಂತಿಯುತವಾಗಿ ನಡೆಯಲಿ ಅನ್ನೋದು ಎಲ್ಲರ ಆಶಯವಾಗಿದೆ. Bureau report, T V nine.